ಎಲ್ಲ ರಾಯರ ಭಕ್ತರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಯಾಕಂದರೆ ನಾವೆಲ್ಲ ರಾಯರ ಭಕ್ತರು. ನಾನಿವತ್ತು ಇಂಪಾರ್ಟೆಂಟಾಗಿ ಏನು ತಿಳಿಸ್ಕೊಡ್ಬೇಕು ಅಂದಿದ್ದೀನಿ ಅಂದರೆ, ನಾಳೆ ಗುರುಪುಷ್ಯ ಇದೆ. ಗುರುಪುಷ್ಯ ಇರೋದ್ರಿಂದ ನಾಳೆ ಏನು ಮಾಡಿದರೆ ಒಳ್ಳೆಯದಾಗುತ್ತೆ? ನಾಳೆ ನಾವು ಯಾವುದೇ ಕೆಲಸ ಮಾಡಿದರೂ ಸಹ ತುಂಬಾ ಒಳ್ಳೆಯದಾಗುತ್ತೆ. ಬೆಳಗ್ಗೆಯಿಂದ ನೈಟ್ 11 ಗಂಟೆವರೆಗೂ ಗುರುಪುಷ್ಯ ಯೋಗ ಇರೋದ್ರಿಂದ ನಾನು ಏನು ತಿಳಿಸ್ತಾ ಇದ್ದೀನಿ ಅಂದರೆ, ನಾಳೆ ಗುರುವಾರ ಇರೋದ್ರಿಂದ ಯಾರ್ಯಾರು ರಾಯರ ಬೃಂದಾವನದ ರಂಗೋಲಿ ಬಿಡಿಸ್ತಾ ಇಲ್ವೋ ಅವರು ನಾಳೆ ಸ್ಟಾರ್ಟ್ ಮಾಡಿ. ನಾಳೆ ಬೆಳಗ್ಗೆ ರಾಯರಿಗೆ ಪೂಜೆ ಮಾಡಬೇಕಾದ್ರೆ ಮಣೆ ಅಥವಾ ಪ್ಲೇಟ್ ಆಗಿರ್ಬೋದು, ಯಾವುದೇ ಒಂದು ವಸ್ತು ತಗೊಂಡು ನಾವು ರಾಯರ ಬೃಂದಾವನವನ್ನು ರಂಗೋಲಿಯಲ್ಲಿ ಬಿಡಿಸ್ಬೇಕು. ಡೈರೆಕ್ಟಾಗಿ ನೆಲದ ಮೇಲೆ ಬಿಡಿಸ್ಬಾರ್ದು. ಮಣೆ ಗಿಣೆ ಯಾವುದೋ ಇದ್ರನ್ನು ತೊಗೊಂಡು ಬಿಡಿಸ್ಬೇಕು. ಅದನ್ನು ಹೇಗೆ ಬಿಡಿಸೋದು ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ರಾಯರ ಬೃಂದಾವನವನ್ನು ಬಿಡಿಸೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ನಾನು 6 ತಿಂಗಳಿಂದ ಬಿಡಿಸ್ತಾ ಇದ್ದೀನಿ. ಅದನ್ನು ಹೇಗೆ ಮಾಡೋದು ಅಂದರೆ, ಗುರುವಾರ ಫಸ್ಟ್ ಸ್ಟಾರ್ಟ್ ಮಾಡಿ. ಪ್ರತಿ ಗುರುವಾರ ನೀವು ಮಾಡ್ಬೋದು, ಇಲ್ಲ ಅಂದರೆ ಗುರುವಾರದಿಂದ ಸ್ಟಾರ್ಟ್ ಮಾಡಿ 7 ದಿನಗಳು ಮಾತ್ರನೂ ಮಾಡ್ಬೋದು. ಈ ರಾಯರ ಬೃಂದಾವನ ಬಿಡಿಸಿ ಆದಮೇಲೆ ಪೂಜೆ ಮಾಡಬೇಕಾದ್ರೆ ಒಂದು ತುಳಸಿ ಅಥವಾ ಹೂವು ಹಾಕಿಬಿಟ್ಟು ಇದಕ್ಕೂ ಸಹ ಪೂಜೆ ಮಾಡಿ. ಮಾರನೇ ದಿನ ಈ ರಂಗೋಲಿಯನ್ನು ಬೇರೆ ರಂಗೋಲಿ ಹಾಕಲಿಕ್ಕಾಗಲಿ ಅಥವಾ ನೆಲಕ್ಕೆ ಹಾಕೋದಾಗಲಿ ಮಾಡಬೇಡಿ. ಈ ರಂಗೋಲಿಯನ್ನು ತಗೊಂಡೋಗಿ ನಾವು ತುಳಸಿ ಗಿಡ ಅಥವಾ ಹೂವಿನ ಗಿಡಕ್ಕೆ ಹಾಕಬೇಕು. ನಾವು ಈ ರೀತಿ ರಾಯರ ಬೃಂದಾವನ ಬಿಡಿಸೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ, ತುಂಬಾ ಒಳ್ಳೆಯದಾಗುತ್ತೆ. ಯಾರ್ಯಾರು ಇದನ್ನು ರಂಗೋಲಿ ಸೇವೆ ಮಾಡ್ತಾ ಇಲ್ವೋ ಅವರು ನಾಳೆಯಿಂದನೇ ಸ್ಟಾರ್ಟ್ ಮಾಡಿ. ನಾಳೆ ತುಂಬ ಒಳ್ಳೆಯ ದಿನ ಇದೆ. ಗುರುಪುಷ್ಯದಲ್ಲಿ ತುಂಬ ಏನು ಅಂದರೆ, ಯಾರಿಗೆ ಗುರುಬಲ ಇಲ್ವೋ ಅವರಿಗಂತೂ ತುಂಬ ಒಳ್ಳೆಯದಾಗುತ್ತೆ. ರಾಯರ ಸೇವೆ ಮಾಡಿದರೆ ನಾವು ರಾಯರು ನಮ್ಮ ಸೇವೆಗೆ ಪ್ರತ್ಯುತ್ತರವಾಗಿ ಕೊಟ್ಟೇ ಕೊಡ್ತಾರೆ ಎಲ್ಲದನ್ನು. ನಾವು ಹೇಗೆ ಬಿಡಿಸ್ತೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ರಂಗೋಲಿ ನಂಗೆ ಬಿಡ್ಸೋಕ್ಕೆ ಬರಲ್ಲ ಅಥವಾ ರಂಗೋಲಿ ನೀಟಾಗಿ ಆಗಲ್ಲ ಅಂತ ತುಂಬ ಜನ ಹೇಳ್ತಾರೆ. ಆದರೆ ನಾವು ಹೇಗೆ ಬಿಡಿಸ್ತೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಅಲ್ಲಿ ನಮ್ಮ ಭಕ್ತಿ ಏನಿದೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ರಾಯರು ನಾವು ಬಿಡಿಸಿರೋದು ರಂಗೋಲಿ ಎಷ್ಟು ಚೆನ್ನಾಗಿದೆ ಅನ್ನೋದನ್ನು ನೋಡಲ್ಲ, ಎಷ್ಟು ಭಕ್ತಿಯಿಂದ ಇವರು ಬಿಡಿಸಿದ್ದಾರೆ ನನ್ನ ರಂಗೋಲಿಯನ್ನು ಅನ್ನೋದನ್ನು ನೋಡ್ತಾರೆ. ಎಲ್ಲರೂ ಸಹ ಇದನ್ನು ನಾಳೆಯಿಂದ ಸ್ಟಾರ್ಟ್ ಮಾಡಿ. ನಾನಂತೂ ಮಾಡ್ತಾನೇ ಇದ್ದೀನಿ. ತುಂಬ ಜನರಿಗೆ ಏನು ಹೇಳ್ತಾ ಇದ್ದೀನಿ ಅಂದರೆ, ರಾಯರ ಸೇವೆನ ಕಂಟಿನ್ಯೂ ಆಗಿ ಮಾಡಿ. ರಾಯರು ನಾವು ಕೇಳಿದ್ದೆಲ್ಲ ಕೊಡ್ತಕ್ಕಂತಹ ಕಾಮಧೇನು ಕಲ್ಪವೃಕ್ಷ ಅವರು. ನಮ್ಮದು ಯಾವುದೇ ಸೇವೆನಾದರೂ ಸಹ ಅವರು ನಮಗೆ, ನಾವೊಂದು ಸೇವೆ ಮಾಡಿದರೆ ಅದಕ್ಕೆ ಬಡ್ಡಿ ಸಮೇತವಾಗಿ ಕೊಡ್ತಾರೆ. ನೀವು ಮಾಡಿರೋ ಸೇವೆಗೆ ನಿಧಾನವಾಗಿರಬಹುದು ಕೊಡ್ತಕ್ಕಂತಹ ಫಲ, ಆದರೆ ನಾವು ಮಾಡಿರೋ ಸೇವೆಗೆ ಅವರು ಪ್ರತಿಫಲವನ್ನು ಕೊಟ್ಟೇ ಕೊಡ್ತಾರೆ. ಅಲ್ಲಿ ಅದನ್ನು ಕಾಯುವ ತಾಳ್ಮೆ ನಮ್ಮ ಹತ್ರ ಇರಬೇಕು. ನೋಡಿ, ನಾನೀಗ ರಂಗೋಲಿ ಹಾಕ್ತಾ ಇದ್ದೀನಲ್ಲ, ಅದರಲ್ಲಿ ಮೇಲ್ಗಡೆ ಬೃಂದಾವನದಲ್ಲಿ ಮೇಲಿಂದ ಸ್ಟಾರ್ಟ್ ಮಾಡಿ ಕೆಳಗಡೆ ತುಳಸಿ ಹಾರ ಸಹ ಹಾಕ್ತಾಯಿದ್ದೀನಿ. ಚುಕ್ಕಿ ಚುಕ್ಕಿ ಇಟ್ಕೋತಾ ಹೋಗಿ ಅದು ತುಳಸಿ ಹಾರ ಆಗುತ್ತೆ. ಅದೇ ಕೆಳಗಡೆ ರಾಯರ ಮುಖ ಸಹ ಬಿಡಿಸಿದ್ದೀನಿ ನಾನು. ನಿಮಗೆ ಹೇಗೆ ಬರುತ್ತೋ ಹಾಗೆ ಬಿಡಿಸಿ, ಅದು ನಮ್ಮ ನಮ್ಮ ಭಕ್ತಿ. ರಾಯರು ಹೀಗೇ ಬಿಡಿಸ್ಬೇಕು ಅಂತನೇನು ಹೇಳಿಲ್ಲ. ನಿಮಗೆ ಈ ಬೃಂದಾವನ ಬಿಡಿಸೋದ್ರಲ್ಲಿ ಏನಾದರೂ ಡೌಟ್ ಇದೆ ಅಂದರೆ ನನಗೆ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸ್ಬೋದು. ನಾನು ಇನ್ನೊಂದು ಸರಿ ಬಿಡಿಸ್ಬಿಟ್ಟು ಬೇಕಾದರೂ ತೋರಿಸ್ತೀನಿ. ಲಾಸ್ಟ್ ಇದ್ರದ್ದು ಫುಲ್ ಒಂದು ಚಿತ್ರ ಸಹ ಹಾಕಿರ್ತೀನಿ, ಅದನ್ನು ನೋಡಿ ಬಿಡಿಸಿ. ಇಲ್ಲಿ ಬಿಡಿಸೋದು ಮುಖ್ಯ ಅಲ್ಲ, ನಮ್ಮ ಭಕ್ತಿ ಇಂಪಾರ್ಟೆಂಟ್ ಆಗಿರುತ್ತೆ. ಯಾರ್ಯಾರು ಮಾಡ್ತಾ ಇಲ್ವೋ ಅವರು ನಾಳೆಯಿಂದನೇ ಸ್ಟಾರ್ಟ್ ಮಾಡಿ. ರಾಯರು ನಿಮಗೆ ಒಳ್ಳೇದು ಮಾಡ್ತಾರೆ. ನೀವು ಯಾವ ರೀತಿ ಡಿಸೈನ್ ಬೇಕಾದರೂ ಹಾಕ್ಬೋದು. ಇದೇ ರೀತಿ ಬಿಡಿಸ್ಬೇಕು ಅನ್ನೋದಂತೂ ಏನೂ ಇಲ್ಲ. ನಾವು ಬೃಂದಾವನ ನೋಡಿರ್ತೀವಲ್ಲ, ಅದರಲ್ಲೇ ನಮಗೆ ಯಾವ ರೀತಿ ಬೇಕು ಅನ್ನೋದನ್ನು ನಾವು ಡಿಸೈಡ್ ಮಾಡಿಕೊಂಡು ಹಾಕಬಹುದು. ಹೆಚ್ಚಿನ ಮಾಹಿತಿಗೆ ನನಗೆ ಕಾಂಟ್ಯಾಕ್ಟ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಏನೇ ನಿಮ್ಮದು ಇದ್ದಿದ್ದರೂ ಕಮೆಂಟ್ಸ್ ಮಾಡಿ. Thank you, thank you so much.